ಹೆಣ್ಮಕ್ಳ ಕಣ್ಣಲ್ಲಿ ನೀರು ಹಾಕ್ಸಿದೀರಾ, ಅನುಭವಿಸ್ತೀರಾ. ಬರ್ದಿಟ್ಕೊಳ್ರಿ, ನಾನ್ ಮಾಡ್ದೆ ಇಲ್ದಿರೋಂಥ ತಪ್ಪುಗಳಿಗೆ ಎಂತೆಂಥ ಕೆಟ್ಟ ಕೆಟ್ಟ ಕಮೆಂಟ್ಗಳನ್ನ ಹಾಕಿದ್ದೀರಾ, ಕರ್ಮ ಹುಡ್ಕೊಂಬಂದು ಒಡೆಯುತ್ತೆ ನಿಮಗೆ. ನಾನು ಹೇಳ್ತಾ ಇದ್ದೀನಿ, ಡಿಪ್ರೆಷನ್ಗೆ ಹೋಗಿ ಆರು ಕೆ ಜಿ ವೆಯ್ಟ್ ಲಾಸ್ ಆಗಿದ್ದೀನಿ. Instagram ಅಂದರೆ ತಮಾಷೆ ಅಂತ ಅನ್ಕೊಂಡಿದ್ದೀರಾ? ನನ್ನ ಹೊಟ್ಟೆ ಪಾಡು ನಡೀತಿತ್ತು, ನನ್ನ ಹೊಟ್ಟೆ ಪಾಡು ಅರ್ಥ ಆಗಿಲ್ಲ ಅಂದರೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕೋದಿನ ಫಸ್ಟು ಬಿಟ್ಬಿಡಿ. ಫಸ್ಟ್ ಆಫ್ ಆಲ್ ಈ ವಿಡಿಯೋದಲ್ಲಿ ನಾನು ಅಳೋದಿಲ್ಲ, ಕೆಲವೊಂದಷ್ಟು ವಿಚಾರಗಳನ್ನ ಹಂಚ್ಕೊಳ್ಳೋಕ್ಕಿದೆ. ನನಗೆ ಮಾಡಿದಾರಲ್ಲ ಅನ್ಯಾಯ, ಅವರಿಗೆ ಕರ್ಮ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ, ಅನುಭವಿಸೇ ತೀರ್ತೀರಾ. ಅದನ್ನ ನಾನು ನೋಡೇ ನೋಡ್ತೀನಿ. ಭೂಮಿ ಗುಂಡಕ್ಕಿದೆ, ಯಾರು ಎಲ್ಲೂ ಹೋಗಕ್ ಸಾಧ್ಯನೇ ಇಲ್ಲ. ನನಗೆ ನಮ್ಮಮ್ಮನಿಗೆ ಮಾಡಿರೋ ಅನ್ಯಾಯಕ್ಕೆ ನೀವು ಒಂದಲ್ಲ ಒಂದು ದಿನ ಅದಕ್ಕೆ ಬೆಲೆ ತೀರ್ಲೇಬೇಕಾಗತ್ತೆ, ಅದಕ್ಕೆ ನೀವು ಬೆಲೆ ಕಟ್ಟಲೇಬೇಕಾಗತ್ತೆ. ಸೊ ಇಷ್ಟ ದಿನ ಎಲ್ಲಾನು ಸಹಿಸ್ಕೊಂಡಿದ್ಲು ಸ್ವಾತಿ ಮತ್ತೆ ನಮ್ಮಮ್ಮ. ಎಲ್ಲ ನೋವುಗಳನ್ನ ಇಲ್ಲಿ ಹಿಡ್ದು ದುಃಖನ, ನಮ್ಮ ಬೇಜಾರನ್ನ, ನಮಗಾಗಿದಂಥ ಅವಮಾನಗಳನ್ನ ಎಲ್ಲಾನು ಸಹಿಸ್ಕೊಂಡಿದ್ವಿ. ಇನ್ನು ಮುಂದೆ ನಾವು ಯಾರ್ಯಾರಿಗೆ ಹೆಂಗೆ ಹೆಂಗೆ ಉತ್ತರ ಕೊಡಬೇಕು, ಎಲ್ಲರಿಗೂ ಉತ್ತರ ಕೊಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ. ಸೊ ಬೇಸಿಕಲಿ ಈ ವಿಡಿಯೋದ ಮುಖ್ಯ ಉದ್ದೇಶ, ನನ್ನ Instagram Suspend ಆಗಿತ್ತು. ತುಂಬಾ ಜನ ನಾ ಹಾಲು ಕುಡ್ದಷ್ಟು ಸಂತೋಷ ಪಡ್ತಿದ್ರು, ತುಂಬಾ ಜನ ಏನೇನೋ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಹಾಕಿದ್ರು. ಒಂದು ಮಾತು ಹೇಳ, ಒಬ್ರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದಾಗ ಅದಕ್ಕೆ ನೀವು ಸ್ಪಂದಿಸಕ್ಕಾದ್ರೆ ಸ್ಪಂದಿಸಿ, ಇಲ್ಲ ಅಂತ ಅಂದ್ರೆ ನಿಮ್ಗೆ ಇಷ್ಟ ಇಲ್ಲ ಅಂತ ಅಂದ್ರೆ ದಯವಿಟ್ಟು ಕಮೆಂಟೇ ಹಾಕಬೇಡಿ, ಇಲ್ಲ ಅಂದ್ರೆ ನಮ್ಮ ಚಾನಲ್ನೇ ನೋಡಬೇಡಿ. ನಾನು ಇರೋದನ್ನ ಹೇಳ್ಬಿಡ್ತೀನಿ. ತುಂಬಾ ಮನ್ಸಿಗೆ ಬೇಜಾರಾಗುತ್ತೆ. ನಾನು ಯಾಕೆ ಸ್ಟೇಟ್ಮೆಂಟ್ ಕೊಟ್ಟೆ ಅಂದ್ರೆ ನಮಗೆ ಮನ್ಸಿಗೆ ಬೇಜಾರಾಗುತ್ತೆ. ಎಷ್ಟೆಲ್ಲ ತೊಂದರೆಗಳನ್ನ ಅನುಭವಿಸಿದೀವಿ ಅಂತ ನಿಮಗ್ ಗೊತ್ತಿಲ್ಲ ಅಂದ್ರೆ ಇನ್ನೊಬ್ಬರ ಬಗ್ಗೆ ಜಡ್ಜ್ ಮಾಡಬೇಡಿ, ಓಕೆನಾ? It was a biggest process in my life, ಆಯ್ತಾ? ಮೊದಲನೇದಾಗಿ ಆ ನನ್ನ ಲೈಫಲ್ಲಿ ಎರಡು ದೊಡ್ಡ ಘಟನೆಗಳು ನಡೀತು. ಒಂದು, ನನಗೆ ಬೆನ್ನು ಆಪರೇಷನ್ ಆಗಿ ನನ್ನ ಬೆನ್ನಲ್ಲಿ ರಾಡ್ ಇರೋದು. ನನಗೆ ಹದಿನಾರನೇ ವಯಸ್ಸಲ್ಲಿನೇ ನನಗೆ ಬೆನ್ನು ಸರ್ಜರಿ ಆಗಿ ನನ್ನ ಡಿಸ್ಕ್ಲಾಪ್ಸ್ ಆಗಿ ಎಲ್ ಫೋರ್ ಅಂಡ್ ಫೈವ್ ನನಗೆ ಬೆನ್ನಲ್ಲಿ ಲೈಫ್ ಟೈಮ್ ನನ್ನೊಟ್ಟಿಗೆ ಬೆನ್ನಲ್ಲಿ ರಾಡ್ ಇದೆ. ಈ ರಾಡ್ನ ಇಟ್ಕೊಂಡು ಸಹ ನಾನು ದೇಶ ಸುತ್ತಾ ಇದ್ದೀನಿ, ಸ್ಪೆಷಲಿ ಬೈಕ್ ಓಡಿಸ್ತಾ ಇದ್ದೀನಿ. ಆಕ್ಚುಲಿ ನಾನು ಬೈಕ್ ಓಡಿಸೋ ಹಾಗೂ ಇಲ್ಲ, ಆ ಲೆವೆಲ್ಗೆ ಅದು ಡ್ಯಾಮೇಜ್ ಆಗ್ತಾ ಇದಾವೆ ಮತ್ತೆ ಪದೇ ಪದೇ ಡ್ಯಾಮೇಜ್ ಆಗುತ್ತೆ. ಏನ್ ಮಾಡೋಕ್ಕಾಗಲ್ಲ, ಪ್ಯಾಷನ್ ಅಂತ ಬಂದಾಗ ನಾವೆಲ್ಲಾನು ಸೈಡ್ಗೆ ಹಾಕಿ, ಆರೋಗ್ಯನೂ ಕೆಲವೊಂದು ಸಾತಿ ನಾವು ಸೈಡ್ಗೆ ಹಾಕಿ ಎಲ್ಲಾನು ಮಾಡ್ಬೇಕಾಗಿರುವಂತ ಪರಿಸ್ಥಿತಿ ಬರುತ್ತೆ. ನಾನು ಅದನ್ನು ಸಹ ಯೋಚನೆ ಮಾಡಿದಿರ ಇಷ್ಟೆಲ್ಲ ಕಂಟೆಂಟ್ಗಳನ್ನ ತಗೊಂಡು ಇಷ್ಟೆಲ್ಲ ಅವಾರ್ಡ್ಸ್ಗಳನ್ನ ಮಾಡ್ಕೊಂಡು ಅಥವಾ ಇಂಡಿಯಾ ಬುಕ್ ಮತ್ತೆ ಏಷ್ಯಾ ಬುಕ್ನ ರೆಕಾರ್ಡ್ಸ್ ಮಾಡಿರೋದು, it is not a easy job. ನನ್ನ ಒಂದು ಶೂನ ನೀವು ಹಾಕೊಂಡು ನಾನು ಮಾಡಿರುವಂಥ ಕೆಲಸಗಳನ್ನ ಒಂದು ಬಾರಿ ಯೋಚನೆ ಮಾಡಿ, ನಾನು ಮಾಡಿರುವಂಥ ನಾನು ಪಟ್ಟಿರುವಂಥ ಕಷ್ಟಗಳನ್ನ ಒಂದು ಬಾರಿ ಯೋಚನೆ ಮಾಡಿ, ಅವಾಗ ನೀವು ಆ ಥರ ಕಿತ್ತೋಗಿರೋ ಕಮೆಂಟ್ಗಳನ್ನ ಹಾಕೋದಿಲ್ಲ.
ಈ ವಿಡಿಯೋದಲ್ಲಿ ಕೋಪನೂ ಇಲ್ಲ, ಬೇಜಾರು ಇಲ್ಲ, ಕೆಲವೊಂದು ವಿಚಾರಗಳನ್ನ ಹಂಚ್ಕೊಳ್ಳೋಕಿದೆ, ಹಾಗಾಗಿ ಮಾಡ್ತಾ ಇರೋದು. ಆ್ಯಂಡ್ ಎರಡನೇ ವಿಚಾರ, ನನ್ನ Instagram ಹೋಗಿತ್ತು. ಇದು ನನ್ನ ಲೈಫಲ್ಲಿ ಬಿಗ್ಗೆಸ್ಟ್ ಎರಡು ಮೇಜರ್ ಹೊಡೆತ ನಾನು ಕಂಡಿದ್ದು. Instagram ಹೋದ್ರೆ ಏನು ಯಾರ್ದೋ ತಲೆ ಹೋಯ್ತು ಅಥವಾ ಯಾರೋ ಸತ್ತೋಗ್ಬಿಟ್ರು ಅಥವಾ ಏನೇನೋ ಏನೇನೋ ಗಂಡ್ಸತ್ತೆ, ಯಾರಾದ್ರೂ ನಿಂಗೆ ಏನಾದ್ರೂ ಮಾಡಿಬಿಟ್ರೆ, ಈ ಥರ ತುಂಬಾ ತುಂಬಾ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ಗಳನ್ನೆಲ್ಲ ಹಾಕಿದ್ರು. Instagram ಹೋದ್ರೂ ಕೆಲವ್ರಿಗೆ ತೊಂದರೆ ಆಗುತ್ತೆ ಅನ್ನೋದು ಕೆಲವ್ರಿಗೆ ಗೊತ್ತಿರಲ್ಲ. ಈ ಸ್ವಲ್ಪ ಜನ ಇರ್ತಾರೆ, ಯಾರ್ದಾದ್ರೂ ಏನಾದ್ರೂ ಕೆರ್ದಿ ಕೆರದಿ ಹೋಗಿ ಅವ್ರ ಹತ್ರ ತೀಟೆ ಮಾಡ್ತಾ ಇರ್ಬೇಕು ಅಂತೆ ಅಂತ ಜನಗಳು ಇರ್ತಾರೆ, ಅವ್ರಿಗೆಲ್ಲ ಏನು ಮಾಡೋಕ್ಕಾಗಲ್ಲ. ಸೊ ಎರಡು ವಿಚಾರಗಳು ನನ್ನ ಲೈಫಲ್ಲಿ ತುಂಬಾ ದೊಡ್ಡ ವಿಚಾರ ಅಂತಾನೆ ಹೇಳ್ಬೋದು. ಸೊ ಇದಾಯ್ತು. ಅಂಡ್ ಇವಾಗ ಆ ಎರಡನೇ ವಿಚಾರ, ಆರೋಗ್ಯ ಬಿಡಿ, ಅದೇನ್ ಮಾಡೋಕ್ಕಾಗಲ್ಲ. ಎರಡನೇ ವಿಚಾರ ನನ್ನ Instagram ಇನ ವಿಚಾರದಲ್ಲಿ ಇವಾಗ ನಿಮ್ಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ನನ್ನ Instagram ಮತ್ತೆ ವಾಪಸ್ ಬಂದಿದೆ. Payana with Swathi is back. ಯಾರ್ಯಾರೆಲ್ಲ ನನಗೆ ಕಿತ್ತೋಗಿರೋ ಕಿತ್ತೋಗಿರೋ ಕಮೆಂಟ್ಗಳನ್ನ ಹಾಕ್ತಿದ್ರಿ, ಅನುಭವಿಸ್ತೀರಾ, ಪ್ರತಿಯೊಬ್ರು ಅನುಭವಿಸ್ತೀರಾ. ಹೆಣ್ಮಕ್ಳು ಕಣ್ಣಲ್ಲಿ ನೀರ್ ಹಾಕ್ಸಿದೀರಾ, ಅನುಭವಿಸ್ತೀರಾ. ಹಾ, ಏನೇನ್ ಕಮೆಂಟ್ ಹಾಕಿದ್ರಿ ನೀವಿವಾಗ ರಿಗ್ರೆಟ್ ಮಾಡಿ. ಯಾಕಂದ್ರೆ ನಾನು ಇವಾಗ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡಿದೀನಿ. ನಾನು ಎರಡನೇ ಚಾನಲ್ ಕೂಡ ಶುರು ಮಾಡ್ಕೊಂಡಿದ್ದೆ ಬೈ ಗಾಡ್ ಗ್ರೇಸ್, ಮತ್ತೆ ನೀವೆಲ್ಲರ ಸಪೋರ್ಟ್ ಇಂದ, ಒಳ್ಳೆ ಮನ್ಸಿರುವಂತವರ ಸಪೋರ್ಟ್ ಆಶೀರ್ವಾದದಿಂದ, ಜೊತೆಗೆ ನಮ್ಮನೇಲಿರುವಂಥ ಬೆಕ್ಕುಗಳು, ನಾವು ಬೀದಿಯಲ್ಲಿ ಪ್ರೀತಿ ಕೊಡುವಂಥ ನಾಯಿಗಳು, ನಾವು ತುಂಬಾ ಅನಿಮಲ್ಸ್ ಲವರ್ಸು, ನಾವು ತುಂಬಾ ನಾವು ಹೇಳ್ಕೊಳ್ಳೋದಲ್ಲ, ನಮ್ಮ ಬಗ್ಗೆ ನಮ್ಮ ವಿಡಿಯೋಸ್ ನೋಡಿದ್ರೆ ನಿಮಗೆ ಅರ್ಥ ಆಗಿರುತ್ತೆ ನಾವು ಏನು ಮಾಡ್ತಾ ಇದೀವಿ, ನಾವು ಯಾಕೆ ಇಷ್ಟೊಂದು ಸಫರ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ನಮ್ಮ ಪುಣ್ಯಗಳು ನಮ್ಮನ್ನ ಕಾಪಾಡಿದೆ. ಯಾರ್ಯಾರೆಲ್ಲ ಕಿತ್ತೋಗಿರೋ ಡ್ಯಾಶ್ ನನ್ನ ಮಕ್ಕಳು ಇಷ್ಟೆಲ್ಲ ನಮಗೆ ನೆಗೆಟಿವ್ ಆಗಿ ಮಾತಾಡಿದ್ರಿ, ಏನೇನೋ ಮಾತಾಡಿದ್ರಿ, ನನ್ನ ಹಿಂದೆ ಮಾತಾಡಿದ್ರಿ, ನನ್ನ ಮುಂದೆನೂ ಮಾತಾಡಿದ್ರಿ, ಎಲ್ರಿಗೂ ಉತ್ತರ ಸಿಕ್ತಾ? Payana with Swathi back account ವಾಪಸ್ ಬಂದಿದೆ, ನಮ್ಮ ಮುಂದೆ ವಾಪಸ್ ಬಂದಿದೆ. ಓಕೆನಾ? Thank you ನಿಮ್ಮೆಲ್ರಿಗೂ. ಮೊದಲನೇದಾಗಿ ಇಷ್ಟು ಪ್ರೀತಿ ಇಟ್ಟದಕ್ಕೆ. ನನಗೆ ತುಂಬಾ ಜನ ಮೆಸೇಜ್ಗಳನ್ನ ಮಾಡಿದ್ರು, ನಿಮ್ಮ ಅಕೌಂಟ್ ಖಂಡಿತ ವಾಪಸ್ ಬರುತ್ತೆ, ನಾವು ಹರಕೆ ಮಾಡ್ಕೊಂಡಿದೀವಿ, ನಾವು ತುಂಬಾ ಪ್ರೇ ಮಾಡ್ತಾ ಇದೀವಿ ನಿಮ್ಗೋಸ್ಕರ ಅಂತ. ನಾನು ಇಷ್ಟೊಂದು ಪ್ರೀತಿ ಸಂಪಾದನೆ ಮಾಡಿದೀನ ಅಂತ ಹೇಳಿ ನನಗೆ ತುಂಬಾ ಅಂದ್ರೆ ತುಂಬಾ ಹೆಮ್ಮೆ ಆಯ್ತು ಆ್ಯಂಡ್ ಖುಷಿ ಆಯ್ತು, ಪ್ಲಸ್ ದುಃಖನೂ ಆಗೋಯ್ತು ನನಗೆ. ಏನಪ್ಪಾ ಇದು, ಒಬ್ರು ಮನ್ಸಲ್ಲಿ ನಾನು ಇಷ್ಟೊಂದು ಆಳವಾಗಿ ಕೂತಿದ್ದೀನಾ ಅಂತ ಹೇಳಿ ನಂಗೆ ತುಂಬಾ ಹೆಮ್ಮೆ ಅನ್ನಿಸ್ತು, ತುಂಬಾ ಖುಷಿ ಆಯ್ತು. Thank you ನಿಮ್ಮೆಲ್ಲರೂ, ನಿಮ್ಮೆಲ್ಲರ ಪಾದಗಳಿಗೆ ಇಲ್ಲಿಂದಾನೇ ನಮಸ್ತಾ ಇದ್ದೀವಿ, ನಿಮ್ಮ ಪಾದಗಳಿಗೆ ನಮಸ್ಕರಿಸ್ತಾ ಇದ್ದೀನಿ. ನಾನು, ನಮ್ಮ ತಂದೆ, ನಮ್ಮ ತಾಯಿ ಎಲ್ಲರೂ. ಯಾಕಂದ್ರೆ ನೀವು ಬೆಂಬಲ ಇರಲಿಲ್ಲ, ಇಷ್ಟೊಂದು ಪ್ರೀತಿ ಕೊಟ್ಟಿರಲಿಲ್ಲ ಅಂದರೆ ಇವತ್ತಿಷ್ಟೊಂದು ನಾನು ಸಾಧನೆ ಮಾಡೋಕ್ಕಾಗ್ತಾ ಇರಲಿಲ್ಲ. ನೀವೆಲ್ಲರ ಬೆಂಬಲದಿಂದನೇ ನಾನು ಇಷ್ಟೊಂದು ಮೇಲೆ ಬಂದಿರೋದಕ್ಕೆ ಸಾಧ್ಯ ಆಗಿರೋದು. Thank you ನಿಮ್ಮೆಲ್ರಿಗೂ, ಎಲ್ಲ ಪ್ರೀತಿಯ ಕನ್ನಡಿಗರಿಗೂ thank you ಹೇಳ್ತಾ. ಆ್ಯಂಡ್ ಬೇರೆ ಬೇರೆ ಸ್ಟೇಟ್ಗಳಿಂದ, ಬೇರೆ ಬೇರೆ ದೇಶಗಳಿಂದ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ನನಗೆ ಪರ್ಸನಲ್ ಕಾಲ್ ಮಾಡಿ ಮೆಸೇಜ್ ಮಾಡಿದ್ದೀರಾ, ಪ್ರತಿಯೊಬ್ಬರಿಗೂ ಧನ್ಯವಾದಗಳು.
Instagram ವಾಪಸ್ ಬಂತು, ದೊಡ್ಡ ಕಷ್ಟ. ಯಾಕಂದ್ರೆ ಕೆಲವ್ರು ಅನ್ಕೊಂಡಿರ್ತಾರೆ, ಏನಪ್ಪ ಸೋಷಿಯಲ್ ಮೀಡಿಯಾ ಹೋಗ್ಬಿಟ್ರೆ ಏನು ದೊಡ್ಡದಾಗ ಏನೋ ಹೋಯ್ತು ಅನ್ನೋ ಥರ. ನೀವು ಅನ್ಕೊಂಡಿರೋ ತಪ್ಪು. ಯಾಕೆ ಅಂದ್ರೆ ನಮ್ಮಂಥ ಕಾಂಟೆಂಟ್ ಕ್ರಿಯೇಟರ್ಸ್ಗಳು ಲಕ್ಷ ಲಕ್ಷ ಇದ್ದಾರೆ, ಓಕೆನಾ, ಕೋಟಿನೇ ಇದ್ದಾರೆ ಲೆಕ್ಕ ಹಾಕೊಂಡ್ರೆ ಇಡೀ ಪ್ರಪಂಚದಲ್ಲಿ. ನಮಗೆ ಇದರಿಂದ ಆದಾಯ ಇದೆ, ಓಕೆನಾ. ಫುಲ್ ಟೈಮ್ ಗೌರ್ಮೆಂಟ್ ಜಾಬ್ ಬಿಟ್ಟು ಬೈಕಿಂಗ್ ಫೀಲ್ಡಿಗೆ ಬಂದೆ. ಬೈಕಿಂಗ್ ಫೀಲ್ಡಿಂದ ಯೂಟ್ಯೂಬರ್ ಆದೆ, ಆಮೇಲೆ ಕಾಂಟೆಂಟ್ ಕ್ರಿಯೇಟರ್ ಆಗಿ ಫುಲ್ ಟೈಮ್ ಇನ್ಫ್ಲುಯೆನ್ಸರ್ ಆಗಿದ್ದೀನಿ. ನನಗೆ ಇದ್ರಲ್ಲಿ ಬಿಟ್ಟರೆ ಬೇರೆ ಎಲ್ಲಿಂದನೂ ದುಡಿಮೆ ಇಲ್ಲ. ಯೂಟ್ಯೂಬ್, Instagram ಮತ್ತು Facebook. ಅಂದರೆ Instagram ಅವ್ರು ನಮಗೇನು ದುಡ್ಡು ಕೊಡಲ್ಲ. ನಾನು ಮಾಡುವಂಥ ಪ್ರಮೋಷನಲ್ ಆಗಿರ್ಬೋದು ಅಥವಾ ನನ್ನ ಬ್ರ್ಯಾಂಡ್ಸ್ ಜೊತೆ ವರ್ಕ್ ಮಾಡೋದಾಗಿರ್ಬೋದು, ನಂಗೆ ಅಲ್ಲಿಂದ ಪೇಮೆಂಟ್ ಬರ್ತಿತ್ತು. ಸೊ ಈ ಪೇಮೆಂಟಲ್ಲಿ ನನ್ನ ಇಡೀ ಲೈಫ್, ಅಂದರೆ ಇವಾಗ ಸದ್ಯದ ಮಟ್ಟದಲ್ಲಿ ನಂದು ಖರ್ಚು ವೆಚ್ಚಗಳಾಗಿರ್ಬೋದು, ನನ್ನ ರೈಡ್ಸ್ ಆಗಿರ್ಬೋದು, ನನ್ನ ಗೆಜೆಟ್ಸ್ ಮೇಲೆ ಇನ್ವೆಸ್ಟ್ ಮಾಡೋದಾಗಿರ್ಬೋದು, ಪರ್ಸ್ನಲ್ಗಳಾಗಿರ್ಬೋದು, ಎಲ್ಲಾನು ನಾನು ಇದರಿಂದ ಸಂಪಾದನೆ ಮಾಡಿಕೊಂಡು ನಿಜವಾಗ್ಲೂ ಸ್ವಲ್ಪ ನೆಮ್ಮದಿ ಆಗಿದ್ದೆ. ಇಷ್ಟು ವರ್ಷ ತುಂಬ ಕಷ್ಟಪಟ್ಟಿದ್ದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆ್ಯಕ್ಚುಲಿ ನಾನು ದುಡ್ಡು ನೋಡೋದಕ್ಕೆ ಶುರು ಮಾಡಿದ್ದು. ಇಷ್ಟು ವರ್ಷ ನನ್ನ ತಂದೆ ತಾಯಿ ಕೈ ಹಿಡಿದು ನನ್ನನ್ನು ಬೆಳೆಸಿ ಎಷ್ಟು ವರ್ಷ ನನ್ನ ಸಾಕಿದ್ರು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಣ ನೋಡೋದಕ್ಕೆ ಶುರು ಮಾಡಿದೆ. ಇಷ್ಟು ವರ್ಷ ಶ್ರಮ ನಾನು ಇವಾಗ ಹಣ ದುಡಿಯೋದಕ್ಕೆ ಶುರು ಮಾಡಿದ್ದೆ. ಅದು ಯಾವ ಗೂಬೆಗಳು ಕಂಡುಬಿಡ್ತೋ ನನಗಂತೂ ಗೊತ್ತಿಲ್ಲ. ತುಂಬ ಬೇಜಾರಾಯಿತು. ಹಣ ಬರ್ತಿತ್ತು, ಅದರಿಂದ ನನ್ನ ಜೀವನ ನಡೀತಿತ್ತು. ಬೇರೆಯವ್ರ ಥರ ಬಟ್ಟೆ ಬಿಚ್ಕೊಂಡು ಅಥವಾ ಕೆಟ್ಟ ಕೆಟ್ಟದಾಗಿರುವಂಥ ವೀಡಿಯೋಸ್ನ ನಾನು ಯಾವತ್ತೂ ಮಾಡಿಲ್ಲ ಆ್ಯಂಡ್ ಮಾಡೋದು ಇಲ್ಲ. ನಂದೇ ಆಗಿರುವಂಥ ಒಂದು ಗೌರವ ಇದೆ, ನಂದೇ ಆಗಿರುವಂಥ ಒಂದು ಸ್ಥಾನನ ನಾನು ಇಟ್ಕೊಂಡಿದ್ದೀನಿ. ಸಮಾಜದಲ್ಲಿ ಒಳ್ಳೆ ವಿಚಾರದ ಬಗ್ಗೆ ಧ್ವನಿ ಎತ್ತುತ್ತೀನಿ, ಒಳ್ಳೆ ವಿಚಾರಕ್ಕೆ ನಾನು ಧ್ವನಿ ಆಗ್ತೀನಿ. ಈ ರೀತಿ ಸ್ವಾತಿನ ನೋಡಿರೋರಿಗೆ ಗೊತ್ತಿರುತ್ತೆ ನಾನು ಎಷ್ಟು ಶ್ರಮಪಟ್ಟು ಇಲ್ಲಿವರೆಗೂ ಬಂದಿದ್ದೀನಿ. ಬೈಕಿಂಗ್ ಫೀಲ್ಡಲ್ಲಾಗಿರ್ಬೋದು ಅಥವಾ ಯಾವುದೇ ಒಂದು ವಿಚಾರದಲ್ಲೂ ಸ್ವಾತಿ ಎಲ್ಲ ವಿಷಯದಲ್ಲೂ ಧ್ವನಿಯಾಗಿ ನಿಂತಿದ್ಲು. ಈ ಥರ ಒಂದು ಬ್ಯಾಡ್ ಟೈಮ್ ಫೇಸಲ್ಲಿ ಬಂತು ನನಗೆ. ಆ್ಯಕ್ಚುಲಿ ಅಕೌಂಟ್ ಕಮ್ಯುನಿಟಿ ಗೈಡ್ಲೈನ್ಸ್ ಅಂತ ಹೇಳಿಬಿಟ್ಟು ನನಗೆ ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕು ನನ್ನ ಅಕೌಂಟು Suspend ಆಯಿತು. ಏನಕ್ಕೆ ಅಂತಲೂ ತುಂಬ ಜನ ಕೇಳಿದ್ರಿ. ನಾನು ನನ್ನ ವೀಡಿಯೋಸ್ನ ನನ್ನ ಸಾರಿ ನನ್ನ ಫೋಟೋಸ್ನ Instagram ಲ್ಲಿ ಯಾರೋ ಒಂದು ಫೇಕ್ I D create ಮಾಡಿಕೊಂಡು ಸ್ವಲ್ಪ ಬೇರೆ ಥರ ವಿಚಾರಗಳಿಗೆ ಅದನ್ನು ಯೂಸ್ ಮಾಡ್ಕೋತಿದ್ರು. ಸೊ ನಾನು ಅವ್ರ ಮೇಲೆ ಪೊಲೀಸ್ ಕೇಸ್ ಹಾಕಿದ್ದೆ, ಅವ್ರು ಯಾರು ಅಂತಲೂ ಸಿಕ್ಕಿದ್ರು. ಅವ್ರಿಗೆ ಪನಿಷ್ಮೆಂಟ್ ಏನಾಗಬೇಕಾಗಿತ್ತು ಆ ಪನಿಷ್ಮೆಂಟು ಆಗಿದೆ. ಆ್ಯಂಡ್ ಏನಾಗಿತ್ತು ಆ ವಿಚಾರದ ಬಗ್ಗೆ ನಾನು ಧ್ವನಿ ಎತ್ತಿದ್ದೆ. ಈ ಥರ ನಾಳೆನೂ ಬೇರೆ ಹೆಣ್ಮಕ್ಳಿಗೆ ಈ ಥರ ಸೋಷಿಯಲ್ ಮೀಡಿಯಾ ಅಂತ ಅಂದಾಗ ಕೆಟ್ಟದು ಇರುತ್ತೆ, ಒಳ್ಳೇದು ಇರುತ್ತಲ್ವಾ, ಮಿಸ್ಯೂಸ್ ಮಾಡ್ಕೊಳ್ಳೋದು ತುಂಬಾ ಜಾಸ್ತಿ ಇರುತ್ತೆ ಒಳ್ಳೆ ವಿಚಾರಗಿಂತ. ಸೊ ಈ ಥರ ಮಿಸ್ಯೂಸ್ ಮಾಡ್ಕೊಂಡಾಗ ಕೆಲವು ಹೆಣ್ಮಕ್ಳು ಏನು ಮಾಡ್ಬಿಡ್ತಾರೆ, ಅಯ್ಯೋ ನನ್ನ ಫೋಟೋ ಈ ಥರ ಎಲ್ಲ ಮಾಡಿಬಿಟ್ಟಿದ್ದಾರೆ. ಅದು ಇವಾಗ ಎ I ಇರೋದ್ರಿಂದ ಇನ್ನೂ ತುಂಬ ಡೇಂಜರ್ ಆ್ಯಕ್ಚುಲಿ. ಏನು ಬೇಕಾದರೂ ಮಾಡಿಬಿಡ್ತಾರೆ, ಫಿಂಗರ್ ಟಿಪ್ಸಲ್ಲೆಲ್ಲ ಇದೆ ನಮಗೆ. ಸೊ ಮಿಸ್ಯೂಸ್ ಮಾಡ್ಕೊಳ್ಳುವಂಥದ್ದೆಲ್ಲ ಆಗುತ್ತೆ. ಸೊ ಹೆಣ್ಮಕ್ಳು ಧೈರ್ಯವಾಗಿರಿ, ನಮಗೆ ಕಾನೂನಲ್ಲಿ ರಕ್ಷಣೆ ಸಿಗುತ್ತೆ, ಹೆದರಬೇಡಿ ಅಂತ ಹೇಳಿಬಿಟ್ಟು ಒಂದು ಅವೇರ್ನೆಸ್ ವಿಡಿಯೋ ಮಾಡಿದೆ. ನನ್ನ ಎಕ್ಸ್ಪೀರಿಯನ್ಸ್, ಒಂದು ಎಕ್ಸ್ಪೀರಿಯನ್ಸ್ನ ನಿಮ್ಮೊಟ್ಟಿಗೆ ಶೇರ್ ಮಾಡಿಕೊಂಡು ಅವೇರ್ನೆಸ್ ವಿಡಿಯೋನ ನಾನು ಮಾಡಿದ ಥರ ಕಲ್ಪ್ರಿಟ್ ಸಿಕ್ಕಾಕೊಂಡಿದ್ದಾರೆ, ಅವ್ರ ಪನಿಷ್ಮೆಂಟ್ ಆಗಿದೆ, ಎಲ್ಲಾನು ವಿಡಿಯೋ ಮಾಡಿದೆ. ಈ ವಿಡಿಯೋಗೆ ಸಾಕಷ್ಟು ಜನ ನನಗೆ ಮಾಸ್ ರಿಪೋರ್ಟ್ ಮಾಡಿದ್ರು. ನನ್ನ Instagram ಅಕೌಂಟೇ ಡಿಲೀಟ್ ಆಯಿತು. ನನ್ನ ಒಂದು ಚ ಆ ವಿಡಿಯೋ Suspend ಆಗಬೇಕಾಗಿತ್ತು, ಬಟ್ ಮಾಸ್ ರಿಪೋರ್ಟ್ ಮಾಡಿದ್ರಿಂದ ನನ್ನ ಅಕೌಂಟೇನೆ Suspend ಆಯಿತು. ಜೊತೆಗೆ ನಮ್ಮ ಅಮ್ಮಂದು ಏನಕ್ಕೆ ಹೋಯ್ತು ಅಂದರೆ, ನಂದು ನಮ್ಮ ಅಮ್ಮಂದು ಕೊಲಾಬ್ರೇಷನ್ ಮಾಡ್ಕೊಂಡಿದ್ವಿ, ಹಾಗಾಗಿ ನಮ್ಮ ಅಮ್ಮಂದು ಹೋಯ್ತು. I P address same ಆಗಿತ್ತು ಅಂತ ಹೇಳ್ಬಿಟ್ಟು. ಸೊ ಈ ವಿಚಾರದಲ್ಲಿ ನನ್ನ ಅಕೌಂಟು Suspend ಆಯಿತು. ಇಪ್ಪತ್ತೊಂಬತ್ತನೇ ತಾರೀಕು ಆಗಸ್ಟ್ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಆಗಿದೆ ಆ್ಯಕ್ಚುಲಿ Suspend ನಂದು.
ಕೈಕಾಲು ಓಡ್ಲಿಲ್ಲ, ತುಂಬಾನೇ ತುಂಬಾನೇ ಬೇಜಾರಾಯಿತು. ತುಂಬ ಅಂದರೆ ತುಂಬ ರಿಗ್ರೆಟ್ ಮಾಡಿದೆ ನಾನು. ಯಾಕಪ್ಪ ನಾನು ಏನು ಮಾಡಿದೆ, ಒಳ್ಳೆ ವಿಚಾರಕ್ಕೆ ಧ್ವನಿ ಆಗಿದ್ದಕ್ಕೆ ಈ ಥರ ಶಿಕ್ಷೆನ ಯಾರ್ಯಾರು ಏನೇನೋ ಮಾಡ್ಕೊಂಡು ಇದು ಮಾಡ್ತಿದ್ದಾರೆ, ಅವ್ರಿಗೆಲ್ಲ ಏನೂ ಆಗಲ್ವಾ, ನಾವು ಒಳ್ಳೆ ವಿಚಾರಕ್ಕೆ ಧ್ವನಿ ಹಚ್ಚೋದಕ್ಕೆ ನಮ್ಗೆ ಹಿಂಗೆ ಮಾಡಿಬಿಟ್ರಾ ಅಂತ ತುಂಬ ಬೇಜಾರಾಯಿತು. ಆ್ಯಂಡ್ ಟೂ ತೌಸಂಡ್ ನೈನ್ಟೀನಿಂದ ನಾನು ಮಾಡಿರುವಂಥ ರೈಡ್ಸ್ಗಳ ಮೆಮೊರೀಸ್ ಆಗಿರ್ಬೋದು, ಪ್ರತಿ ಒಂದು ಡೇಟಾ Instagram ಲ್ಲಿ ಇತ್ತು ನನ್ನ ಹತ್ರ, ಎಲ್ಲ ಹೋಗ್ಬಿಡ್ತಲ್ಲ ಅಂತ ನಾನು ತುಂಬ ಫೀಲ್ ಮಾಡ್ಕೊಂಡೆ. ಆ್ಯಕ್ಚುಲಿ ನಾನು ಡಿಪ್ರೆಷನಲ್ಲಿದ್ದೆ. Six K Gs weight loss ಆಗಿದ್ದೀನಿ, six K Gs weight loss ಆಗಿದ್ದೀನಿ. ತುಂಬ ಡಿಪ್ರೆಷನಲ್ಲಿದ್ದೆ ನಾನು. ಕೆಲವೊಂದಿನ ಹೇಳ್ಕೊಳಕ್ಕಾಗಲ್ಲ, ಹೇಳಿದ್ನಲ್ಲ, ತುಂಬ ತುಂಬಾ ಪ್ರಾಬ್ಲಮ್ ಅನುಭವಿಸಿದ್ದೀವಿ. ಯಾಕಂದ್ರೆ ಫೈನಾನ್ಸ್ ನಡೀತಾ ಇರಲಿಲ್ಲ. ಇವಾಗ ಅಪ್ಪ ರಿಟೈರ್ಡ್ ಆಗಿದ್ದಾರೆ, ಮನೆ ಮೇಂಟೆನೆನ್ಸ್ ನಾನು ಮಾಡಬೇಕಲ್ವಾ, ಜವಾಬ್ದಾರಿ ತಗೋಬೇಕಲ್ವಾ, ದೊಡ್ಡವರಾಗ್ತಾ ಆಗ್ತಾ ಎಲ್ಲದೂ ಕಮಿಟ್ಮೆಂಟ್ ಇರುತ್ತೆ. ನಾವೇನು ರಾಯಲ್ ಆಗಿಲ್ಲ, ನಾವು ಲೋ ಮಿಡಲ್ ಕ್ಲಾಸಿಂದ ಬಂದಿರೋದು, ಎಲ್ಲಾನು ಮೇಂಟೈನ್ ಮಾಡಬೇಕು. ಸೊ ಇಷ್ಟೆಲ್ಲ ಅನುಭವಿಸ್ದೆ, ತುಂಬ ಡಿಪ್ರೆಷನ್ ಆಯಿತು. ನನ್ನ ತಂದೆ ತಾಯಿ ನನ್ನ ಸಪೋರ್ಟಾಗಿ ನಿಂತ್ಕೊಂಡ್ರು, ಏನಾಗಲ್ಲ ಮಗಳೇ ಆಗುತ್ತೆ ಅಂತ ಹೇಳಿ ನನಗೆ ಧೈರ್ಯನೂ ಸಹ ಕೊಟ್ಟರು ನನಗೆ. ಇದಾದ್ಮೇಲೆ ಹೊಸ ಅಕೌಂಟ್ ಕೂಡ ಶುರು ಮಾಡಿದೆ, Payana with Swathi ninety six ಅಂತ ಹೇಳಿಬಿಟ್ಟು. ಮ್ಯಾಸಿವ್ ರೆಸ್ಪಾನ್ಸ್ ಬಂತು, ತುಂಬ thanks. Expect ಮಾಡಲಿಲ್ಲ, ಒಂದೇ ದಿನದಲ್ಲಿ ನಂಗೆ ಫೈವ್ ತೌಸಂಡ್ ಫಾಲೋವರ್ಸ್ ಬಂದರು. ಆ್ಯಂಡ್ ಬ್ರ್ಯಾಂಡ್ಸ್ಗಳು ಕೂಡ ಕೆಲವೊಂದಷ್ಟು ಕೊಲಾಬ್ರೇಷನ್ಸ್ಗಳು ನನಗೆ ಬಂತು. ತುಂಬ ಜನ ನಂಬಿ ನನ್ನ ಹತ್ರ ಮತ್ತೆ ವರ್ಕ್ ಕೂಡ ಮಾಡಿಸಿಸ್ಕೊಂಡ್ರು. ತುಂಬ ಖುಷಿ ಆಯಿತು. ನಿಮ್ಮೆಲ್ರಿಗೂ ನಾನು ಯಾವತ್ತೂ ಋಣಿಯಾಗಿರ್ತೀನಿ. ಆ್ಯಂಡ್ ಇವಾಗ ಹೇಳುವಂಥ ಒಂದು ವಿಚಾರ, ನನ್ನ ಅಕೌಂಟ್ ಹಿಂಗೆ ವಾಪಸ್ ಬಂತು ಅನ್ನೋದು ನಿಮಗೆ ಎಲ್ರಿಗೂ ಪ್ರಶ್ನೆ ಇರುತ್ತಲ್ಲ, ಇದ್ರ ಬಗ್ಗೆ ತುಂಬ ಡೀಟೇಲ್ ಆಗಿ ನಿಮಗೆ ವಿಡಿಯೋದಲ್ಲಿ ಹೇಳ್ತೀನಿ. ತುಂಬ ಜನ ಕಾಂಟೆಂಟ್ ಕ್ರಿಯೇಟರ್ಸ್ಗಳಿಗೆ ಹೆಲ್ಪ್ ಆಗುತ್ತೆ. ಇದು ನನ್ನ ಕತೆ. ತುಂಬಾ ಕಷ್ಟಗಳನ್ನ ಅನುಭವಿಸಿದೆ. ಕೊನೆಗೆ ಕೆಲವೊಂದಷ್ಟು ಕಾಂಟೆಂಟ್ ಕ್ರಿಯೇಟರ್ಸು ನನಗೆ ಹೆಲ್ಪ್ ಮಾಡಿದ್ರು. ಯಾವ ರೀತಿ ಹೆಲ್ಪ್ ಮಾಡಿದ್ರು ಈ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಫಸ್ಟು ವಿಚಾರ ನೆನ್ಪಿಟ್ಕೊಳ್ಳಿ, ತುಂಬ ಜನ ಹ್ಯಾಕರ್ಸ್ಗಳಿರ್ತಾರೆ. ಈ ಟೈಮಲ್ಲಿ Suspend ಆಗಿದೆ, ಹ್ಯಾಕ್ ಆಗಿದೆ, ನಾವು ಸರಿ ಮಾಡ್ಕೊಡ್ತೀವಿ, ವೈಟ್ ಹ್ಯಾಕರ್ಸ್ ಬ್ಲ್ಯಾಕ್ ಹ್ಯಾಕರ್ಸ್ ಅಂತೆಲ್ಲ ಕರೀತಾರೋ ಅವರನ್ನ, ನಾವು ರಿಟ್ರೀವ್ ಮಾಡ್ಕೊಡ್ತೀವಿ ಅದು ಇದು ಅಂತೆಲ್ಲ ಹೇಳಿ ಕೆಲವೊಂದಷ್ಟು ಜನ ಮಾಡೋರು ಇರ್ತಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ತುಂಬ ಜನ ಫೇಕ್ ಮಾಡೋರು ಇರ್ತಾರೆ. ತುಂಬ ಕೇರ್ಫುಲ್ ಆಗಿ ಯಾರ ಹತ್ರ ಏನು ಮಾಡ್ತಾ ಇದ್ದೀರಾ ಅಂತ ನೆನ್ಪಿಟ್ಕೊಂಡು ನೀವು ಮುಂದುವರಿರಿ, ಓಕೆನಾ? ತುಂಬ ಫೇಕ್ ಮಾಡೋರು ಇದ್ದಾರೆ, ಹಾಗಾಗಿ ಹೇಳ್ತಿರೋದು ಒಂದು ಅಲರ್ಟ್ ಅಷ್ಟೇ ನಿಮಗೆ, ಎಚ್ಚರಿಕೆ. Instagram ಇಂದ ನಾವು ನಮಗಾಗಿರುವಂಥದ್ದು ಸಮಸ್ಯೆ ಮೆಟಾ ವೆರಿಫೈ ಆಗಿತ್ತಲ್ವಾ, ಮೆಟಾ ಸಪೋರ್ಟಿಂದ ನನಗೆ ಯಾವುದೇ ರೀತಿ ಹೆಲ್ಪ್ ಆಗಲಿಲ್ಲ. ನಂದು ವೆರಿಫೈ ಅಕೌಂಟ್ ಆಗಿತ್ತು ಆ್ಯಂಡ್ ನನ್ನ Instagram ಕಂಪ್ಲೀಟ್ಲಿ ಓಪನೇ ಆಗ್ತಾ ಇರಲಿಲ್ಲ. ಆ್ಯಂಡ್ ನನ್ನ Facebook ಕೂಡ ನಂದು ಮೆಟಾ ವೆರಿಫೈ ಆಗಿತ್ತು. ಅಲ್ಲಿ ಹೋಗಿ ಹೆಲ್ಪ್ ಸೆಂಟ್ರಲ್ಲಿ ನಾನು ಹೆಲ್ಪ್ ಕೇಳಿದೆ, ಬಟ್ ಅಲ್ಲಿ ನನಗೇನೂ ಹೆಲ್ಪ್ ಆಗಲಿಲ್ಲ, ನನಗೆ ಯಾರೂ ಹೆಲ್ಪ್ ಮಾಡಲಿಲ್ಲ. ನಾನು ಟ್ವೀಟ್ ಕೂಡ ಮಾಡಿದೆ, ಈಗ ರೀಸೆಂಟಾಗಿ ಎಕ್ಸ್ ಅಂತ ಇತ್ತಲ್ಲ, ಅದರಲ್ಲೂ ಸಹ ನಾನು ಸಿಕ್ಕಾಪಟ್ಟೆ ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ ರೀಟ್ವೀಟ್ ಮಾಡಿಸಿದೆ, ಟ್ಯಾಗ್ ಮಾಡಿದ್ವಿ, Instagram ನ ಮೆಟಾನ್ ಟ್ಯಾಗ್ ಮಾಡಿದ್ವಿ. ಒಂದು ನಯಾ ಪೇಸ ರೆಸ್ಪಾನ್ಸ್ ಬರಲಿಲ್ಲ. ತುಂಬ ಜನದ ಹತ್ರ ಮೇಲ್ ಮಾಡಿಸಿದ್ವಿ, ಅಲ್ಲಿಂದನೂ ರೆಸ್ಪಾನ್ಸ್ ಬರಲಿಲ್ಲ. ತುಂಬ ಬೇಜಾರಾಯಿತು. ಎಷ್ಟು ಮಾರ್ಗಗಳಿತ್ತು ಅಷ್ಟು ಮಾರ್ಗಗಳನ್ನ ನಾವು ಟ್ರೈ ಮಾಡಿದ್ವಿ. ಆ್ಯಂಡ್ ಸೈಬರ್ ಸೆಂಟ್ರಿಗೂ ಹೋದೆ ನಾನು, ಸೈಬರ್ ಸೆಲ್ಲಿಗೆ ಹೋದೆ, ಅವ್ರ ಹತ್ರನೂ ಹೇಳಿದೆ. ಪಾಪ ಅವ್ರ ಕೈಲಿ ಏನಾಗುತ್ತೆ ಅದು ನನಗೆ ಹೆಲ್ಪ್ ಮಾಡಿಕೊಟ್ರು. ಎಲ್ಲ ಥರಾನು ಎಷ್ಟು ಪ್ರಯತ್ನ ಪಡಬೇಕು ಅಷ್ಟು ಪ್ರಯತ್ನ ಪಟ್ಟೆ ನಾನು. ಆ್ಯಂಡ್ ನನಗೆ ಹೆಲ್ಪ್ ಮಾಡಿ ಮಾಡಿದವರು ತುಂಬ ಜನ ಇದ್ದಾರೆ, ಹಿಂದೆ ಮಾತಾಡಿದವರು ತುಂಬ ಜನ ಇದ್ದಾರೆ. ಕೊನೆಗೆ ನನಗೆ ಒಬ್ಬರು ಲಾಯರಿನ ಪರಿಚಯ ಆಯಿತು. ಇವ್ರ ಹೆಸರು Sunny Wadhwani ಅಂತ ಹೇಳಿಬಿಟ್ಟು, ಅವ್ರ ಪ್ರೊಫೈಲ್ Instagram ಪ್ರೊಫೈಲ್ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಪ್ಲಸ್ ಅವ್ರ ಲಿಂಕ್ ಹಾಕಿರ್ತೀನಿ. ಇವ್ರು ಯಾರು, ಇವ್ರು ಹೆಂಗೆ ನನ್ನ ಅಕೌಂಟ್ನ ವಾಪಸ್ ತಂದರು, ತುಂಬ ಇಂಪಾರ್ಟೆಂಟ್ ವಿಚಾರ.
Sunny Wadhwani ಅಂತ ಹೇಳೋರು ಆ್ಯಕ್ಚುಲಿ ಮಧ್ಯಪ್ರದೇಶ ಅವರು, ನಮ್ಮ ಕರ್ನಾಟಕದವರು ಅಲ್ಲ. ಮಧ್ಯಪ್ರದೇಶಲ್ಲಿ ಈತ ಲಾಯರ್, ಈ ಥರ ಸೋಷಿಯಲ್ ಮೀಡಿಯಾಗಳಿಗೆ ಸಂಬಂಧಪಟ್ಟಿರುವಂಥ ಲಾಯರ್, ಓಕೆನಾ? ಸೊ ಈ ಲಾಯರ್ ಏನು ಮಾಡ್ತಾರೆ, ಈ ಥರ Suspend ಆಗಿರೋ ಅಕೌಂಟ್ಗಳು ಅಥವಾ ಡಿಲೀಟ್ ಆಗಿರುವಂಥ ಅಕೌಂಟ್ಗಳು ಏನೇ ಒಂದು ಇಶ್ಯೂಗಳಾಗಿದ್ದಲ್ಲಿ ಇವರು ಇದನ್ನ ರಿಟ್ರೀವ್ ಮಾಡಿಕೊಡುವಂಥ ಎಕ್ಸ್ಪರ್ಟ್ ಲಾಯರ್. ಸೊ ಇದು ಲೀಗಲ್ ಆಗಿ ನಾನು ಹೋರಾಟ ಮಾಡಿರೋ ಥರ ಆಯಿತು. ಈ ಹ್ಯಾಕರ್ಸ್ಗಳಾಗಿರ್ಬೋದು ಅಥವಾ ಕೆಲವೊಂದಷ್ಟು ವಿಚಾರಗಳಾಗಿರ್ಬೋದು, ನಾನು ಯಾವುದಕ್ಕೂ ಸ್ಕ್ಯಾಮ್ ಆಗದಿರೆ, ಯಾವ ವಿಚಾರಕ್ಕೂ ತಲೆ ಕೆಡಿಸ್ಕೊಳ್ದಿರೆ ಸೀದಾ ನನ್ನ ಲಾಯರ್ನ ಕಾಂಟ್ಯಾಕ್ಟ್ ಮಾಡಿದೆ. ನನಗೆ ತುಂಬ ಜನ ಆ್ಯಕ್ಚುಲಿ ನಮ್ ನಮ್ಗೆ ಗೊತ್ತಿರುವಂಥ ಕಾಂಟೆಂಟ್ ಕ್ರಿಯೇಟರ್ಸ್ಗಳು ನನಗೆ ಅವ್ರ ಡೀಟೇಲ್ಸ್ ಕೊಟ್ಟರು. ಇಮಿಡಿಯೇಟಾಗಿ ಕಾಂಟ್ಯಾಕ್ಟ್ ಮಾಡಿದೆ ನಾನು, ಅವ್ರು ರೆಸ್ಪಾನ್ಸ್ ಕೂಡ ಮಾಡಿದ್ರು. ಆಮೇಲೆ ಹಿಂಗೆ ಹಿಂಗಾಗಿದೆ ಅಂತಾರೆ ಎಲ್ಲ ಎಕ್ಸ್ಪ್ಲನೇಷನ್ಸು ಕೊಟ್ಟೆ ನಾನು. ಲೈಕ್ ನನ್ನ ಹತ್ರ ಪೊಲೀಸ್ ಡಾಕ್ಯುಮೆಂಟ್ಸ್ ಎಲ್ಲ ಇತ್ತಲ್ವ, ಸೊ ಅದೆಲ್ಲ ಕಳಿಸಿ ಈ ಥರ ಆಗಿದೆ ಅಂತ ಎಲ್ಲ ಹೇಳ್ಕೊಂಡೆ ನಾನು. ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದ್ರು ಅಷ್ಟೇ. ಸೊ ಅವರಿಗೆ ನಾನೆಲ್ಲ ಹೇಳಿದ ಮೇಲೆ ಅವರು ನನಗೆ ಡಾಕ್ಯುಮೆಂಟ್ಸ್ನ ರೆಡಿ ಮಾಡ್ತಾರೆ, ಲೀಗಲ್ ಪೇಪರ್ಸ್ಗಳನ್ನ ರೆಡಿ ಮಾಡ್ಕೊಡ್ತಾರೆ. ಈ ಥರ ಹಿಂಗಾಗಿದೆ ಈ ಅಕೌಂಟು, ಫೋಟೋ ಕಾಪಿಗಳಾಗಿರ್ಬೋದು, ಸ್ಕ್ರೀನ್ಶಾಟ್ ಆಗಿರ್ಬೋದು, ಎಲ್ಲ ಹಾಕಿ ಲೀಗಲ್ ಪೇಪರ್ಸ್ನ ರೆಡಿ ಮಾಡಿ ಕೊಡ್ತಾರೆ. ನಾನು ಅದಕ್ಕೆ ಸೈನ್ ಹಾಕಬೇಕಾಗತ್ತೆ, ಒಂದು ಅಕ್ನಾಲೆಜ್ಮೆಂಟ್ನ ಕೊಡಬೇಕಾಗತ್ತೆ. ಎಲ್ಲಾನು ಆನ್ಲೈನಲ್ಲೇ ಆಗುತ್ತೆ. ನಾವೇನು ಅಲ್ಲಿಗೆ ಮಧ್ಯಪ್ರದೇಶಕ್ಕೆ ಹೋಗ್ಬೇಕು ಅಂತೇನಿಲ್ಲ, ಎಲ್ಲ ಥ್ರೂ ವಾಟ್ಸಪ್ಪಲ್ಲಿ ನಡೆಯುತ್ತೆ, ಇಲ್ಲಾಂದರೆ ಮೇಲಲ್ಲಿ ನಿಮ್ಗೆ ಏನು ಬೇಕೋ ಅದು ಕೋಆರ್ಡಿನೇಷನ್ ಮಾಡ್ಕೊಡ್ತಾರೆ. ಅವರು ಡೀಟೇಲ್ಸ್ನ ಕಳಿಸ್ತಾರೆ, ನಾನು ಸೈನ್ ಮಾಡ್ತೀನಿ, ವಾಪಸ್ ಅವ್ರಿಗೆ ಡೀಟೇಲ್ಸ್ನ ನಾನು ರಿಟ್ರೀವ್ ಮಾಡ್ತೀನಿ. ಅವರ ಟೈಮಿಂಗ್ಸ್ ಇರುತ್ತೆ twenty four hours to thirty to forty working days ಅಂತ ಟೈಮ್ ತೊಗೊತಾರೆ. ಯಾಕಂದರೆ ಅವರು ಲೀಗಲ್ ನೋಟಿಸ್ನ ಕಳಿಸ್ತಾರೆ. ಯಾರಿಗೆ? ಮೆಟಾ ಅವ್ರಿಗೆ. ಯಾಕಂದರೆ ನಿಮ್ಮಿಂದ ನಮ್ಮ ಕ್ಲೈಂಟ್ ಸಫರ್ ಆಗಿದ್ದಾರೆ, ಯಾವ ರೀಸನ್ಗೆ ನೀವು ಅಕೌಂಟ್ನ Suspend ಮಾಡಿದ್ದೀರಾ ಅಂತ ಹೇಳಿ ನಮಗೆ ಡೀಟೇಲ್ಸ್ ಬೇಕು ಅಂತ ಹೇಳಿ ಅವರು ಲೀಗಲ್ ನೋಟಿಸ್ನ ಮೆಟಾ ಕಳಿಸ್ತಾರೆ. ಇಂಡಿಯಾ ಮತ್ತು ಕ್ಯಾಲಿಫೋರ್ನಿಯಾ ಎರಡಕ್ಕೂ ಕಳಿಸ್ಕೊಡ್ತಾರೆ. ಸೊ ಅವ್ರು ಕೆಲವೊಂದಷ್ಟು ಪ್ರೊಸೀಜರ್ಗಳಿರುತ್ತೆ, ಅದನ್ನು ನಾನು ಜಾಸ್ತಿ ಪ್ರೊಸೀಜರ್ಸ್ನ ನಾನು ಹೇಳೋಕ್ಕಾಗಲ್ಲ, because it is a legal term. So ನೋಟಿಸ್ನ ಕಳಿಸ್ಕೊಡ್ತಾರೆ, ಇಷ್ಟನ್ನು ಹೇಳ್ತೀನಿ ನಾನು. ಅವ್ರಿಗೆ ಏನಿದೆ ಅವ್ರ ಪ್ರೊಸೀಜರು ಮಾಡಿಕೊಡ್ತಾರೆ ನಮ್ಮ ಒಂದು ಒಪ್ಪಿಗೆ ಮೇರೆಗೆ. ಮಾಡಿದ್ಮೇಲೆ twenty four hours to thirty to forty working days ಅಂತ ಹೇಳ್ತಾರೆ. ಆ ಡೇಟಾನ ಕಳಿಸ್ತಾರೆ. ಮೆಟಾದವರು ರೆಸ್ಪಾನ್ಸ್ ಮಾಡೋವರೆಗೂ ತುಂಬ ಶಾಂತವಾಗಿ ಕಾಯಬೇಕು ನಾವು. ಕಾದ್ಮೇಲೆ ಆಲ್ಮೋಸ್ಟ್ ನಾನು ಹದಿಮೂರು ದಿನ ಕಾದೆ. ನಾನು ಇವ್ರ ಹತ್ರ ಲೀಗಲ್ ನೋಟಿಸ್ ಹಾಕ್ಸಿದ್ದು ಸೆಪ್ಟೆಂಬರ್ ಆರನೇ ತಾರೀಕು. ನನಗೆ ನಿನ್ನೆ ಡೇಟ್ ಎಷ್ಟಪ್ಪ, ನಿನ್ನೆ ಸಾರಿ ಹದಿನೆಂಟನೇ ತಾರೀಕು ಸೆಪ್ಟೆಂಬರ್ ನನ್ನ ಅಕೌಂಟು ಹನ್ನೊಂದು ಗಂಟೆಗೆ ವಾಪಸ್ ಬಂತು. ಆಲ್ಮೋಸ್ಟ್ ಹದಿಮೂರು ದಿನ ನಂತರ ನನ್ನ ಅಕೌಂಟು, ನನ್ನ ಅಮ್ಮನ ಅಕೌಂಟು ಇಬ್ಬರದು ವಾಪಸ್ ಬಂತು. ಆ್ಯಂಡ್ ಆಲ್ಸೋ ಲಾಗಿನ್ ಎಲ್ಲ ಆಯಿತು, ಏನೂ ತೊಂದರೆ ಇಲ್ಲ. ಹೆಂಗೆ ಹೋಗಿತ್ತು ನನ್ನ ಕಂಪ್ಲೀಟ್ ಡೇಟಾ ಹೆಂಗೆ ಹೋಗಿತ್ತು ಅದೇ ರೀತಿ ಬಂದಿದೆ. ಏನು ಎಲ್ಲೂ ಏನೂ ಆಗಲಿಲ್ಲ ಅಥವಾ ಯಾವುದೂ ಡಿಲೀಟ್ ಆಗಲಿಲ್ಲ. ಆ್ಯಂಡ್ ಆ ಆ ವಿಡಿಯೋ ಒಂದು ಡಿಲೀಟ್ ಆಗಿದೆ, ಯಾಕಂದರೆ ಅದ್ರ ಬಗ್ಗೆ ಧ್ವನಿ ಎತ್ತಿದ್ನಲ್ಲ, ಕಮ್ಯುನಿಟಿ ಗೈಡ್ಲೈನ್ಸ್ ಅಂದ್ಬಿಟ್ಟು ಆ ವಿಡಿಯೋ ಒಂದು ಡಿಲೀಟ್ ಮಾಡಿದ್ದಾರೆ. ಬಿಟ್ಟರೆ ಇನ್ಯಾವುದೂ ಡೇಟಾಸ್ ನಂದು ಹೋಗಿಲ್ಲ, ಎಲ್ಲ ಡೇಟಾ ಪೂರ್ತಿ ಬಂದಿದೆ ನನ್ನ ಅಕೌಂಟಿಗೆ. ಆ್ಯಂಡ್ ಫಾಲೋವರ್ಸ್ ಕೂಡ ಯಾವುದು ಮೈನಸ್ ಕೂಡ ಆಗಲಿಲ್ಲ, ಎಲ್ಲ ಕರೆಕ್ಟಾಗಿ ವಾಪಸ್ ಬಂದಿದೆ. ಫೈನಲಿ ನಾನು ಲೀಗಲ್ ಆಗಿ ಹೋರಾಟ ಮಾಡಿದೆ. ಲೀಗಲ್ ಆಗಿ ಮಾಡಿದಾಗ ನನ್ನ ಅಕೌಂಟ್ ವಾಪಸ್ ಬಂತು. ಆ್ಯಂಡ್ ಇನ್ನೊಂದು ನೆನ್ಪಿಟ್ಕೊಳ್ಳಿ, ಖಂಡಿತವಾಗ್ಲೂ ದುಡ್ಡು ಖರ್ಚಾಗುತ್ತೆ. ಇಲ್ಲಿ ನಾನು ದುಡ್ಡಿನ ಬಗ್ಗೆ ಮಾತಾಡಲ್ಲ, but end of the day ಕೆಲಸ ಅಂತಂದಾಗ ದುಡ್ಡು ಬೇಕೇ ಬೇಕಾಗುತ್ತೆ. ನಾಳೆ ದುಡ್ಡು ಸಂಪಾದನೆ ಮಾಡ್ಕೋಬೋದು. ತುಂಬ ಕಷ್ಟಪಟ್ಟು ಬೆಳೆದಿರುವಂಥ ಚಾನಲ್ನ ಕಳ್ಕೊಳ್ಳೋಕೆ ನಂಗೆ ಇಷ್ಟ ಇರಲಿಲ್ಲ. ಆ್ಯಂಡ್ ನಾನು ಮತ್ತೆ ಗೆದ್ದು ಬಂದು ತೋರಿಸ್ಬೇಕಾಗಿತ್ತು ಕೆಲವ್ರಿಗೆ. ನಾನು ತುಂಬ ಕಿಚ್ಚಿತ್ತು ನನ್ನ ಒಳಗೆ, ಅನ್ಯಾಯ ಮಾಡಿಬಿಟ್ರು ನನ್ನ ಲೈಫ್ಗೆ ಅಂತ ಹೇಳಿಬಿಟ್ಟು.
ಹೊಟ್ಟೆಪಾಡು ನಡೀತಿತ್ತು, ಅದಕ್ಕೂ ಕಣ್ಣು ಹಾಕಿದ್ರಲ್ಲ ಅಂತ ನನಗೆ ಬೇಜಾರಿತ್ತು. It's okay, ನಾನು ಸ್ಟ್ರಾಂಗಾಗಿ ಕಮ್ ಬ್ಯಾಕ್ ಮಾಡಿದ್ದೀನಿ. ಇವತ್ತು ನನ್ನ ಪೊಟೆನ್ಷಿಯಲ್ ಏನು ಅಂತ ತೋರಿಸಿದ್ದೀನಿ. ಸೊ ಎಲ್ಲ ನನ್ನ ಒಂದು ಇಷ್ಟು ದಿನ ನನಗೆ ಸಪೋರ್ಟಾಗಿ ನಿಂತಿದ್ದಂಥ ಸನ್ನಿ ವಾದ್ವಾಣಿ ಲಾಯರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಅವ್ರಿಗೆ kannada ಬರಲ್ಲ, ಸೊ ಇಂಗ್ಲೀಷಲ್ಲೂ ಹೇಳ್ಬಿಡ್ತೀನಿ. Thank you so much Sunny Wadhwani lawyer. It's been a hell lot of pressure to me without my Instagram. It was a too much hectic and I was into depression also. Thank you so much for retrieving my account. May God bless you. Many creators are suffering like this, so hope you will uh, be a helping hand for us. And today I am so happy because of you. <laughs> So ಅದನ್ನು ಅವ್ರಿಗೆ ನೋಟ್ ಹೇಳಿದ್ದು ನಾನು, ಅವ್ರಿಗೆ kannada ಬರಲ್ಲ ಅಂತ ಹೇಳಿ. ಸೊ thank you ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಆ್ಯಂಡ್ ಅಫ್ಕೋರ್ಸ್ ನನಗೆ ನೀವು ಸಪೋರ್ಟ್ ಮಾಡಿಲ್ಲ ಅಂದರೆ ನಾನು ಇಷ್ಟು ಬರ್ತಾ ಬರೋಕ್ಕಾಗ್ತಿರ್ಲಿಲ್ಲ, ನೀವು ಇಂಪಾರ್ಟೆಂಟು. ಇದ್ರ ಜೊತೆಗೆ ನಾನು ಲೀಗಲ್ ಆಗಿ ಯಾವ ರೀತಿ ನನ್ನ ಅಕೌಂಟ್ನ ತಕ್ಕೊಳ್ಳೋಕ್ಕೆ ಫೈಟ್ ಮಾಡಿದೆ ಅಂತ ಹೇಳಿದ್ದು. ದುಡ್ಡು ಖರ್ಚಾಗುತ್ತೆ, ಸಮಯನೂ ಖರ್ಚಾಗುತ್ತೆ, ತಾಳ್ಮೆಯಿಂದ ಕಾದರೆ ಖಂಡಿತವಾಗ್ಲೂ ವಾಪಸ್ ಬರುತ್ತೆ. ಅನ್ಲೆಸ್ ಆ್ಯಂಡ್ ಅಂಟಿಲ್ ಬೇರೆ ವಿಚಾರಗಳಲ್ಲಿ ಅಕೌಂಟ್ ರಿಟ್ರೀವ್ ಆಗಲ್ಲ. But depending on situation, depending on your content ಅದು ರಿಟ್ರೀವ್ ಆಗುತ್ತೆ. ಎಲ್ಲರದು ಆಗಬೇಕು, ಎಲ್ಲರದು ಆಗಲ್ಲ ಅಂತ ಏನಿಲ್ಲ, ಡಿಪೆಂಡ್ ಆಗುತ್ತೆ. ನನ್ನ ಕೇಸು ಡಿಫ್ರೆಂಟ್ ಆಗಿತ್ತು, ಇನ್ನೊಬ್ರದ್ದು ಕೇಸ್ ಡಿಫ್ರೆಂಟ್ ಆಗಿರ್ಬೋದು. ಬಟ್ ಆತ ಯಾವುದೇ ಕಾರಣಕ್ಕೂ ಮೋಸ ಮಾಡೋದಾಗ್ಲಿ ಅಥವಾ ಬೇರೆ ಥರ ಮಾಡೋದಾಗ್ಲಿ ಏನೂ ಇಲ್ಲ. ಅವ್ರು ಯಾರು ಎತ್ತ ಅಂತ ಹೇಳಿ ನಾನು ಕೂಡ ಮೊದಲು ಕ್ರಾಸ್ ಚೆಕ್ ಮಾಡೇ ನಾನು ಮೂವ್ ಮಾಡಿದ್ದೆ. ಯಾಕಂದರೆ ಸುಮ್ಮನೆ ದುಡ್ಡು ಕೊಡ್ಬೇಕು, ದುಡ್ಡು ಕೊಟ್ಬಿಟ್ಟು ಯಾರಿಗೆ ಬೇಕೋ ದುಡ್ಡು ದುಡ್ಡು ಕೊಟ್ಬಿಡ್ಬೋದು. ಆಮೇಲೆ ನಾಳೆ ಅಕೌಂಟ್ ಬಂದಿಲ್ಲ ಅಂದರೆ ದುಡ್ಡು ಹೋದರೆ ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡು. ಸೊ ನಾನು ಪ್ರತಿಯೊಂದು ಕ್ರಾಸ್ ಚೆಕ್ ಮಾಡೇ ನಾನು ಮುಂದುವರೆದಿದ್ದು. ನಂಬಿಕೆ ಇಟ್ಟೆ, ನಂಬಿಕೆಯಿಂದನೇ ನನ್ನ ಅಕೌಂಟ್ ವಾಪಸ್ ಬಂದಿದೆ. ಸೊ ಮತ್ತೊಮ್ಮೆ thank you Sunny Wadhwani ಅವರಿಗೆ. ನಿಮ್ಮಂಥವ್ರಿಂದ ನಮ್ಮಂಥ ಕ್ರಿಯೇಟರ್ಸ್ಗಳು ನಿಜವಾಗ್ಲೂ ಒಂದು ಹೋಪ್ಸ್ನ ಇಟ್ಕೋಬೋದು. Because ನನಗೆ ಎಂಡ್ ಆಫ್ the day ಮೆಟಾನೂ support ಮಾಡಲಿಲ್ಲ, ಮೆಟಾಯಿಂದ ರೆಸ್ಪಾನ್ಸ್ ಬರಲಿಲ್ಲ. ಎಷ್ಟೆಲ್ಲ ವೆರಿಫೈ ಆಗಿರೋ ಪೇಜಿಂದನೂ ಮೇಲ್ ಹಾಕ್ಸಿದ್ವಿ, ವೆರಿಫೈ ಪೇಜಿಂದನೂ ಹೆಲ್ಪ್ ಸೆಂಟ್ರಿಗೆ ಹೋಗಿ ಅಲ್ಲಿ ಕೂಡ ಚಾಟ್ ಮಾಡಿದ್ವಿ, ಎಲ್ಲಿಂದ ಏನು ಪ್ರಯೋಜನ ಆಗಲಿಲ್ಲ. ತುಂಬ ಬೇಜಾರಾಯಿತು. ಮೆಟಾ ವೆರಿಫಿಕೇಶನ್ ಅಂದ್ಬಿಟ್ಟು ನಮ್ಮ ಹತ್ರ ದುಡ್ಡನ್ನ ಇಸ್ಕೊಂತಾರೆ, ಅಷ್ಟು ಈಸ್ಕೊಂಡ್ರು ನಮ್ಗೆ ಹೆಲ್ಪ್ ಸಪೋರ್ಟ್ ಸಿಕ್ಲಿಲ್ವಲ್ಲ, ನನಗೆ ಅದು ತುಂಬ ಬೇಜಾರಾಯಿತು. ಹಾಗಾದ್ರೆ ಏನು ದುಡ್ಡು ಮಾಡೋಕ್ಕೆ ಇದ್ದಾರ ಇವರು ಅಂತಲೂ ಅನ್ನಿಸ್ಬಿಡ್ತು ನನಗೆ ಮೆಟಾ ಅವರು. ಸೊ ಬಿಡಿ, ಎಲ್ಲರಿಗೂ ನಂತರನೇ ಆಗಬೇಕು ಅಂತ ಏನಿಲ್ಲ, ಕೆಲವ್ರಿಗೆ ಹೆಲ್ಪ್ ಆಗಿರುತ್ತೆ, ಕೆಲವ್ರಿಗೆ ಹೆಲ್ಪ್ ಆಗಿರೋದಿಲ್ಲ. ಬಟ್ ನನ್ನ ಕೇಸಲ್ಲಂತೂ ನಂಗೆ ನಿಜ ಹೆಲ್ಪ್ ಆಗಲಿಲ್ಲ. ನನಗೆ ಕಾಪಾಡಿದ್ದು ನಮ್ಮ ಲಾಯರು. ಲೀಗಲ್ ಆಗಿ ಫೈಟ್ ಮಾಡಿದೆ. ಆ್ಯಂಡ್ ಆಲ್ಸೋ ಕಲ್ಪ್ರಿಟ್ ಯಾರು ಅಂತ ಕೂಡ ನಮಗೆ ಗೊತ್ತಾಗಿದೆ. ಅದ್ರ ಬಗ್ಗೆ ನಾನು ಇನ್ನೇನು ಮಾತಾಡೋಕೆ ಹೋಗಲ್ಲ. ಅವ್ರವ್ರ ಕರ್ಮ ಅವ್ರವ್ರು ಅನುಭವಿಸ್ತೇ ತೀರಲ್ಲ ಮಾತ್ರ ನಾನು ಹೇಳ್ತಾ ಇದ್ದೀನಿ, ಬರ್ದಿಟ್ಕೊಳ್ರಿ. ನೀವು ಒಂದೊಂದು ಕಣ್ಣೀರಿಗೂ, ನನ್ನ ಕಣ್ಣೀರಿಗೂ ನಮ್ಮ ಅಮ್ಮನ ಕಣ್ಣೀರಿಗೂ ನೀವು ಬೆಲೆ ತರಬೇಕಾಗತ್ತೆ. ಅಂತ ಕಣ್ಣೀರ್ನ ಹಾಕ್ಸಿದ್ದೀರಾ, ಬರ್ದಿಟ್ಕೊಳ್ರಿ. ನಾನು ಹೇಳೋದಿಷ್ಟೇನೆ. ಸೊ ಸನ್ನಿ ವಾದ್ವಾಣಿ ತುಂಬ ಜನ ಕ್ರಿಯೇಟರ್ಸ್ಗೆ ಹೆಲ್ಪ್ ಆಗುತ್ತೆ. ಅವ್ರು all over all over India ಎಲ್ಲರಿಗೂ, ಎಲ್ಲ ಕಡೆಯಿಂದಲೂ ಯಾರಿಗೇನು ಹೆಲ್ಪ್ ಬೇಕೋ ಆಲ್ ಓವರ್ ವರ್ಲ್ಡ್ ಕೂಡ ಮಾಡ್ತಾರೆ. ಸೊ ನೀವು ಹೆಲ್ಪ್ ತೊಗೋಬೋದು ಅವ್ರದ್ದು. ನಾನು ಅವ್ರ Instagram ಹ್ಯಾಂಡಲ್ ಹಾಕಿರ್ತೀನಿ ಅಥವಾ ಅವ್ರ ಇಮೇಲ್ I D ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ದಯವಿಟ್ಟು. Unless and until it is very important, ಓಕೆನಾ? ಸುಮ್ಮ ಸುಮ್ಮನೆ ಏನೇನೋ ಮಾಡಿಕೊಂಡು ಏನೇನೋ ಮಾಡಿ ಹ್ಯಾಕ್ ಆಯಿತು, ಸಾರಿ ಹ್ಯಾಕಲ್ಲ, ಬೇರೆ ಬೇರೆ ಕಂಟೆಂಟ್ ಇಟ್ಕೊಂಡು ಈ ಥರ ಆಯಿತು ಅಂತೆಲ್ಲ ಇದು ಮಾಡೋಕೆ ಹೋಗ್ಬೇಡಿ. ಜೆನ್ಯೂನ್ ರೀಸನ್ಸ್ ಇದ್ದರೆ ಮಾತ್ರ ಮಾಡಿ.
ಇಷ್ಟೇ ನಾನು ರಿಕ್ವೆಸ್ಟ್ ಮಾಡೋದು. ಅವ್ರವ್ರದ್ದೇ ಅವ್ರವ್ರದ್ದು ಕೆಲಸಗಳಿರ್ತವೆ. ಸೊ ಜೆನ್ಯೂನ್ ಇದ್ದಲ್ಲಿ ನಿಮ್ಮ ಟೈಮು ನೀವು ಸೇವ್ ಮಾಡ್ಕೊಂಡು ಅವ್ರ ಹತ್ರ ಮಾತಾಡಿ, ಇಲ್ಲ ಅವ್ರ ಟೈಮು ವೇಸ್ಟ್ ಮಾಡಬೇಡಿ, ನಿಮ್ಮ ಟೈಮು ವೇಸ್ಟ್ ಮಾಡ್ಕೋಬೇಡಿ. ನಂದಂತೂ ಒಂಥರ ತುಂಬ ಕಷ್ಟ ಅನುಭವಿಸ್ಬಿಟ್ಟೆ, ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಇವಾಗ ಬಿಡಿ, ಹಾಗಿದ್ದೆಲ್ಲ ಆಯಿತು. ಮತ್ತೊಮ್ಮೆ ಸನ್ನಿ ಅವ್ರಿಗೆ thank you and ನಿಮ್ಮೆಲ್ಲರ ಪ್ರೀತಿಗೆ thank you ಹೇಳ್ತಾ, ಸ್ವಾತಿ ಕಮ್ಬ್ಯಾಕ್ ಮಾಡಿದಾಳೆ, ನನ್ನ ಚಾನಲ್ ಮತ್ತೆ ಆಕ್ಟಿವ್ ಆಗಿದೆ. So let's rock. ಇನ್ನೊಂದು ವಿಚಾರ, ನಮ್ಮ ಡೇಟಾ Instagram ಸರ್ವರಲ್ಲಿ ಒಂದು ವರ್ಷ ಇರುತ್ತೆ, ಓಕೆನಾ? ನಮ್ಮ ಡೇಟಾ ಒಂದು ವರ್ಷ ಸರ್ವರಲ್ಲಿ ಇರುತ್ತೆ. ಮೆಸೇಜ್ ಬಂದಿರುತ್ತೆ Suspend ಆದಮೇಲೆ ನಿಮ್ಮದು ಡೀಟೇಲ್ಸ್ ಎಲ್ಲ ಡೌನ್ಲೋಡ್ ಮಾಡ್ಕೊಳ್ಳಿ, ಡಾಕ್ಯುಮೆಂಟ್ಸ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿಲ್ಲ ಅಂತ ಅಂದರೆ ನಮ್ಮದು ಸರ್ವರಲ್ಲಿ ಒಂದು ವರ್ಷ ಇರುತ್ತೆ ನಮ್ಮ ಡೇಟಾ, ಓಕೆನಾ? ಸೊ ನೀವು ಅನ್ಲೆಸ್ ಅಂಟಿಲ್ ಆ ಡೇಟಾ ಡಿಲೀಟ್ ಆಗೋವರೆಗೂ ಲಾಯರ್ನ ಕಾಂಟ್ಯಾಕ್ಟ್ ಮಾಡಿ ಲೀಗಲಾಗಿ ಫೈಟ್ ಮಾಡ್ಬೋದು, ಇಲ್ಲ ಅಂತಂದರೆ ಆಗೋದಿಲ್ಲ. ಸೊ ನೋಡಿಕೊಂಡು ನೀವು ಫೈಟ್ ಮಾಡ್ಬೋದು, ನಿಮ್ಗೆ ಹೆಂಗೆ ಬೇಕೋ ಹಾಗೆ. ಡೇಟಾ ಇದ್ದರೆ ಮಾತ್ರ ರಿಟ್ರೀವ್ ಆಗುತ್ತೆ, ಡೇಟಾನೇ ಇಲ್ಲ ಸರ್ವರಲ್ಲಿ ಅಂತಂದರೆ ಆಗೋದಿಲ್ಲ. ಸೊ ಒಂದು ವರ್ಷ ಟೈಮ್ ಇರುತ್ತೆ ನಮ್ಮ ಸರ್ವರಲ್ಲಿ ನಮ್ಮ ಡೇಟಾ ಇರೋದಕ್ಕೆ. ಸೊ ಆದಷ್ಟು ಬೇಗ ನೀವು ಮಾಡ್ಕೊಂಡ್ರೆ ನಿಮಗೆ ಒಳ್ಳೆಯದು, ಓಕೆನಾ? Thank you. And ನನ್ನ ಬಗ್ಗೆ ಮಾತಾಡ್ದವ್ರಿಗೆ ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ಕರ್ಮ ನಿಮ್ಮನ್ನು ಹುಡ್ಕೊಂಬಂದು ಹೊಡಿಯುತ್ತೆ. ನನ್ನ ಕಣ್ಣೀರು, ನಮ್ಮಮ್ಮನ ಕಣ್ಣೀರು ಹುಡ್ಕೊಂಬಂದು ಹೊಡಿಯುತ್ತೆ. Be aware, be aware. ಅನ್ಯಾಯ ಮಾಡಬೇಡಿ, ಯಾರಿಗೂ ಅನ್ಯಾಯ ಮಾಡಬೇಡಿ. ನಾನು ಯಾವತ್ತೂ ಯಾರಿಗೂ ಅನ್ಯಾಯ ಮಾಡಿಲ್ಲ. ಸತ್ಯ ಸತ್ಯನೇ ಹೊರತು ಯಾವತ್ತೂ ಸುಳ್ಳಾಗೋದಿಲ್ಲ. ಸ್ವಾತಿ ಇವತ್ತಿಂದಲ್ಲ, ನಾನು ಮೊದಲಿಂದನೂ ಫಾಲೋ ಮಾಡ್ಕೊಂಬಂದಿರೋರು ಗೊತ್ತಿರುತ್ತೆ. ನಾನು ಇದ್ದಿದ್ದಂಗೆ ಹೇಳೋದು, ಮೊದಲಿಂದಾನು ಇದ್ದಿದ್ದಂಗೆ ಹೇಳೋದು. ನಾನು ಎಲ್ಲ ವಿಚಾರದಲ್ಲೂ ಎಂಥ ಯಾರ ಬಗ್ಗೆ ಆಗಿರಲಿ ಅಥವಾ ಯಾವ ವಿಚಾರದ ಬಗ್ಗೆ ಆಗಿರಲಿ, ನನ್ನ ಅಪ್ಪು ಫ್ರಂಟಲ್ಲಿ ಹೇಳುವಂಥವಳು ನಾನು. ಸೊ ಎಲ್ಲಾನು ಇವತ್ತಿಗೂ ನಾನು ಅಪ್ ಫ್ರಂಟಲ್ಲೇ ಹೇಳೋದು, ನಾನು ನಾಳೆನೂ ಅಪ್ ಫ್ರಂಟಲ್ಲೇ ಹೇಳೋದು. ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, because ನ್ಯಾಯ ನನ್ನ ಕಡೆ ಇದೆ. ಆ್ಯಂಡ್ ತಪ್ಪು ಮಾಡ್ದಿಲ್ದಿರೋರ್ಗೆ ಅನ್ಯಾಯ ಆಗಲ್ಲ, ನ್ಯಾಯ ಸಿಗುತ್ತೆ ಅನ್ನೋದಕ್ಕೂ ನಂದೇ ಒಂದು ಉದಾಹರಣೆ ಇವತ್ತಾಗಿದೆ. ನನ್ನ ಬಗ್ಗೆ ಮಾತಾಡಿದವರು, ನನ್ನ ನಾಡ್ಕೊಂಡವರು, ಕೆಟ್ಟ ಕೆಟ್ಟ ಪದಗಳಲ್ಲಿ ನನ್ನನ್ನು ನನಗೆ ಡಿಪ್ರೆಷನ್ ಹೋಗೋಕ್ಕೆ ನನಗೆ ಅವಕಾಶ ಮಾಡಿದ್ದು ಒಂದು ದೊಡ್ಡ ರೋಲರ್ ಕೋಸ್ಟರ್ ನಾನು ನೋಡ್ಕೊ ಬಂದೆ. ಫೈನಲಿ ನಾನು ಅಕೌಂಟ್ ಬಂದಿದೆ. ಶಿವನೇ ಶಂಭುಲಿಂಗ ಅಂದಂಗೆ ನಿಮ್ಮೆಲ್ಲರ ಸಪೋರ್ಟ್ ಇದೇ ಥರ ಇರಲಿ. Thank you and ನಮ್ಮ ಚಾನಲ್ಗೆ welcome back, ಓಕೆನಾ? ಇಲ್ಲಿ ಮುಗ್ಸೋಣ. ಇನ್ನು ನಾನು ಡ್ರ್ಯಾಗ್ ಮಾಡೋಕೆ ಇಷ್ಟ ಇಲ್ಲ. ಅವ್ರವ್ರ ಕರ್ಮ ಅವ್ರವ್ರು ಅನುಭವಿಸ್ತಾರೆ, ಮಾಡಿದವ್ರ ಕರ್ಮ ಅವ್ರು ಅನುಭವಿಸ್ ಅನುಭವಿಸ್ತಾರೆ. ಬಿಟಾಕಿ, ತಲೆ ಕೆಡ್ಸ್ಕೊಳ್ಳೋದು ಬೇಡ. ಮೂವಿಂಗ್ ಫಾರ್ವರ್ಡ್, ಇನ್ನು ಮುಂದೆ ಟ್ರಾವೆಲಿಂಗ್ ವ್ಲಾಗ್ಸ್. ಏ ನಾನು ರೈಡ್ ಹೋಗ್ತಾ ಇದ್ದೀನಿ ಬಾಸ್, ರೆಡಿ ಆಗಿ ಎಲ್ಲರೂ. ಸೂಪರ್ ಡೂಪರ್ ಕಂಟೆಂಟ್ಗಳು ಇನ್ನು ಮುಂದೆ ಬರುತ್ತೆ. ರೈಡ್ ಹೋಗೋಣ, ಎಂಜಾಯ್ ಮಾಡೋಣ. ಸೊ ಗೆರಪ್ ಆಗಿ, let's go on ride. Thank you, ನಿಮ್ಮೆಲ್ಲರ ಪ್ರೀತಿಗೆ ಧನ್ಯವಾದಗಳು.